ಕಲಬುರಗಿ ಜಿಲ್ಲೆಯ ಕಾಳಗಿ ಪಟ್ಟಣ ಪಂಚಾಯಿತಿ ಚುನಾವಣೆಯು ಜಿದ್ದಾಜಿದ್ದಿನ ಮತ್ತು ಪ್ರತಿಷ್ಠಿತ ಚುನಾವಣೆಯಾಗಿದ್ದು, ರಾಜ್ಯದ ಮಹಾಜನತೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜಾರಿಗೆ ತಂದಿರುವ ಪಂಚ ಯೋಜನೆಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಜನರು ಇಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಆರಿಸಿ ತಂದು ಪಟ್ಟಣದ ಪಂಚಾಯಿತಿಯ ಚುಕ್ಕಾಣಿ ಹಿಡಿಯಲು ಆಶೀರ್ವಾದ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಕ್ಷೇತ್ರವನ್ನು ಇನ್ನಷ್ಟು ಅಭಿವೃದ್ಧಿ ಮಾಡುವ ಮೂಲಕ ಮಹಾಜನತೆಯ ಋಣ ತೀರಿಸುತ್ತೇವೆ ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಸುಭಾಷ್ ರಾಠೋಡ್ ತಿಳಿಸಿದ್ದಾರೆ.
ಧರ್ಮ ಅಥವಾ ಜಾತಿಯ ದ್ವೇಷ ಹರಡಬಾರ್ದು, ಅಭಿವೃದ್ಧಿ ಆಧಾರದ ಮೇಲೆ ಇಲ್ಲಿ ಪಟ್ಟಣ ಪಂಚಾಯಿತಿ ನಡಿಬೇಕು ಅನ್ನೋ ಕನಸು ನಮ್ಮಲ್ಲಿ ಇತ್ತು, ನಮ್ಮ ಕಾರ್ಯಕರ್ತರಲ್ಲಿ ಇತ್ತು. ಹಾಗಾಗಿ ಇದು ನಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಸಿಕ್ಕಂತಹ ಗೆಲುವು. ಜನರು ನಮಗೆ ಆಶೀರ್ವಾದ ಮಾಡಿ ಮೆಜಾರಿಟಿ ಕೊಟ್ಟಿದ್ದಾರೆ. ಮತ್ತು ನಮ್ಮಲ್ಲಿ ನಮ್ಮ ದೊಡ್ಡ ಶಕ್ತಿ ನಮ್ಮ ಕಾರ್ಯಕರ್ತರಿಗೆ ಇದ್ದದ್ದು ನಮ್ಮ ಸನ್ಮಾನ್ಯ AICC ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಮ್ಮ ಪಂಚ ಗ್ಯಾರಂಟಿ ನೀಡಿರ್ತಕ್ಕಂಥ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು. ಜೊತೆಗೆ ಅಭಿವೃದ್ಧಿಯೇ ಮಂತ್ರ, ಅಭಿವೃದ್ಧಿಲಿಂದಲೇ ಮುಂದೆ ನಡೀಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ನಮ್ಮ ಜಿಲ್ಲೆ ನಡೆಸ್ತಾ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮಗೆ ಅತ್ಯಂತ ಕಾರ್ಯಕರ್ತರಿಗೆ ಶಕ್ತಿ ಬಂದಿದ್ದು ಈ ಮಣ್ಣಿನ ಮಗ, ಕಾಳಗಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂತಹ ಜಗದೇವ್ ಗುತ್ತೇದಾರ್ ಅವರು. ಅವರು ತಮ್ಮ ಕನಸಿನ ಕಾಳಗಿ ನಿರ್ಮಾಣ ಮಾಡ್ತೀನಿ ಅಂತೇಳಿ ಜನರಿಗೆ ಭರವಸೆ ಕೊಟ್ಟಿದ್ರು. ಇದೆಲ್ಲದರ ಪರಿಣಾಮವಾಗಿ ಇವತ್ತು ಕಾಳಗಿ ಪಟ್ಟಣದ ಮತ್ತು ತಾಂಡದ ಎಲ್ಲ ಮತ ಬಾಂಧವರು ನಮಗೆ ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ, ಕೃತಜ್ಞತೆ ಅರ್ಪಿಸ್ತೇವೆ. ಜೊತೆಗೆ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಅವರು ನೀಡಿರ್ತಕ್ಕಂಥ, ಅವ್ರು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ನಾವು ಅಭಿವೃದ್ಧಿ ಮುಖೇನ ಅವರಿಗೆ ಋಣ ತೀರಿಸ್ತೀವಿ. ಯಾವುದೇ ವಿಷಯ ಇರಬಹುದು, ಯಾವುದೇ ಹಂತದಲ್ಲಿ ನಾವು ಕಾಳಗಿ ವೋಟ್ ಯಾವಾಗ ಹಾಕ್ತೇವೋ ಮುಗೀತು. ವೋಟ್ ಹಾಕಿದ ನಂತರ ಇಲ್ಲಿ ಪಕ್ಷ ಪಾರ್ಟಿ ಪಕ್ಷ ಪಂಗಡ ಬರೋದಿಲ್ಲ. ಕಾಳಗಿಯಲ್ಲಿ ಇರ್ತಕ್ಕಂಥ ಯಾವುದೇ ಸಮಸ್ಯೆ, ಯಾವುದೇ ಜನಾಂಗ ಇರ್ಬೋದು, ವೋಟ್ ಹಾಕೋರು ಇರ್ಬೋದು, ಹಾಕದೇ ಇರ್ಬೋದು, ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ತಕ್ಕಂಥ ನೀತಿಗಳನ್ನ ರೂಪಿಸ್ತೀವಿ ನಾವು ಪಟ್ಟಣ ಪಂಚಾಯತಿಯಲ್ಲಿ. ಜೊತೆಗೆ ರಾಜ್ಯ ಸರ್ಕಾರದಿಂದ ಏನೇನು ಸೌಲಭ್ಯಗಳು ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇದೆಯೋ ಅದೆಲ್ಲ ಸೌಲಭ್ಯಗಳನ್ನ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿಯವರ ಮುಖಾಂತರ ನಾವು ತಂದು ಈ ಭಾಗದ ಜನರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ನಾನು ಇನ್ನೊಮ್ಮೆ ಕಾಳಗಿ ಪಟ್ಟಣದ ಮತ್ತು ತಾಂಡಗಳ ನಮ್ಮ ಮತಬಾಂಧವರಿಗೆ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ, ನನ್ನ ವತಿಯಿಂದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. MLA, BJP MLA ಮತ್ತೆ ಅವ್ರ ತಂದೆ ಆಗಿರ್ತಕ್ಕಂಥ ಮಾಜಿ MP Umesh Jadhav ಅವರೆಲ್ಲ ತಂತ್ರ ಕುತಂತ್ರ ಎಲ್ಲನೂ ಕೂಡ ಮಾಡಿದರು. ಆದರೆ ನಮ್ಮ ಪಾರ್ಟಿ, ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಜಗದೇವ್ ಗುತ್ತೇದಾರ್ ಅವರ ಮೇಲೆ, ನನ್ನ ಮೇಲೆ ಮತ್ತು ನಮ್ಮೆಲ್ಲ ಕಾರ್ಯಕರ್ತರ ಮೇಲೆ, ನಾಯಕರ ಮೇಲೆ ಅವರಿಗೆ ವಿಶ್ವಾಸ ಇತ್ತು. ಬೇರೆ ಕಡೆಯಿಂದ ಮೇಲಿಂದ ಬಂದು ಏನೂ ಮಾಡ್ಲಿಕ್ಕಾಗಲ್ಲ, ಅವಶ್ಯಕತೆ ಅವ್ರಿಗೆ ಬಿದ್ದಿತ್ತು.
ಬಿಜೆಪಿ ಅವರಿಗೆ ಅದು ಅವಶ್ಯಕತೆ ಇರಬಹುದು. ಮಾಜಿ MP, ಮಾಜಿ MLA, ಮಾಜಿ ಮಂತ್ರಿ, ಹಾಲಿ MLAಗಳು, ಪ್ರತಿಯೊಂದು ವಾರ್ಡಿಗೆ ಹಾಲಿ MLAಗಳಿಗೆ ಅವರು ಉಸ್ತುವಾರಿ ಹಾಕಿದರು. ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಾಯಕರು, ನಮ್ಮ ಕಾಳಗಿ ಕಾರ್ಯಕರ್ತರು, ತಾಂಡಾದ ಕಾರ್ಯಕರ್ತರಿಗೆ ಯಾವ ಶಕ್ತಿ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಶಕ್ತಿನೇ ಸಾಕು ಅವ್ರಿಗೆ ಸೋಲಿಸ್ಲಿಕ್ಕೆ ಅಂಥೇಳಿ ಇವತ್ತು ಸೋಲಿಸಿದ್ದಾರೆ.
ಹೇಳ್ತಾರೆ.
ಇದು ನಮ್ಮ ಧರ್ಮ ಇದೆ. ನಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಆಗಿರ್ಬೋದು, ನಮ್ಮ ಜಿಲ್ಲೆ ಮಟ್ಟದ ನಾಯಕರಾಗಿರ್ತಕ್ಕಂಥ ಭೀಮರಾವ್ TT ಅವರಾಗಿರ್ಬೋದು, ನಮ್ಮ ಮೆಹಮೂದ್ ಪಟೇಲ್ರವರು, ನಮ್ಮ ಕಿರಣ್ ದೇಶ್ಮುಖ್ ಅವರು, ಮಜರ್ ಖಾನ್ ಅವರು, ಅನೇಕರು, ಮತ್ತು ಇಲ್ಲಿ ಇರ್ತಕ್ಕಂಥ ನಮ್ಮ ಯುವ ನಾಯಕ ರಾಜೇಶ್ ಗುತ್ತೇದಾರ್ ಅವರು, ತಾವೆಲ್ಲ ನೋಡ್ತಾ ಇದ್ರಿ, ಯುವಕರ ಶಕ್ತಿ ಸೃಷ್ಟಿಯಾಗಿದೆ ನಮ್ಮ ರಾಜೇಶ್ ಗುತ್ತೇದಾರ್ ಅವರು ಮತ್ತು ನೀಲ್ಕಂಠ ಗುತ್ತೇದಾರ್ ಅವರ ಮುಂದಾಳತ್ವ. ಹಾಗಾಗಿ ಇಲ್ಲಿ ಇರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿ ಬಳಸಿಕೊಂಡು ನಾವು ಇಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ. ಅದಕ್ಕೆ ನಮ್ಮ ಮುಂಚೂಣಿಯಲ್ಲಿ ನಾಯಕರು ಜಗದೇವ್ ಗುತ್ತೇದಾರ್ ಅವರು, ಅವ್ರ ಮೇಲೆ ಪ್ರತಿಯೊಂದು ಜಾತಿ ಜನಾಂಗದ ಜನ ವಿಶ್ವಾಸ ಇಟ್ಟಿದ್ದಾರೆ. ಅವರು ಇಷ್ಟು ವರ್ಷ ನಡ್ಸ್ಕೊಂಡು ಬಂದಿರತಕ್ಕಂಥ ರಾಜಕೀಯ ವಾತಾವರಣ, ಆ ವಾತಾವರಣದ ಪ್ರತಿಫಲ ಇವತ್ತು ಕಾಂಗ್ರೆಸ್ಗೂ ಕೂಡ ಲಾಭ ಆಗಿದೆ.